Hey guys, good evening. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಏನು ಗೊತ್ತಾ, ಇವತ್ತಿನ ವ್ಲಾಗು it's all about ನನ್ನ ಮಗ ಚಿಂಟು. ಚಿಂಟು ಏನು, ಚಿಂಟು ಬಗ್ಗೆ ಏನು ಅಂತ ಅನ್ಕೋತಾ ಇದ್ದೀರಾ? ಅಫ್ಕೋರ್ಸ್ ಇದೆ ಚಿಂಟುದು ಬರ್ಡೇ ಗೈಸ್. ನಾಳೆ ಚಿಂಟುದು ಬರ್ಡೇ. ಸೊ ಹಾಗಾಗಿ ಇವತ್ತು ಡೇ ಫುಲ್ ಚಿಂಟುಗೋಸ್ಕರ ಏನದು ಮುಡುಪಾಗಿಡಬೇಕು ಗೈಸ್. ನಾನು ದಿನ ಹೇಳ್ತಾನೆ ಬರ್ತಾ ಇದ್ದೀನಿ, ಚಿಂಟುಗೋಸ್ಕರ ಏನೂ ಶಾಪಿಂಗ್ ಮಾಡಿಲ್ಲ ಅಂತ. ಈಗಲೂ ಸಹ ಹೇಳ್ತಾ ಇದ್ದೀನಿ, ಚಿಂಟುಗೋಸ್ಕರ ಏನೂ ಶಾಪಿಂಗ್ ಮಾಡಿಲ್ಲ. ಬಟ್ ಅಟ್ಲೀಸ್ಟ್ ಅವನು ಸ್ಕೂಲಿಗೆ ಹೋದಾಗ ಫ್ರೆಂಡ್ಸಿಗೆ ಚಾಕ್ಲೇಟು ಎಲ್ಲ ಕೊಡಬೇಕಲ್ಲ, ಸೊ ಅದನ್ನು ಶಾಪಿಂಗ್ ಮಾಡಬೇಕು ಈಗ. ಅದು ಅವ್ನಿಗೆ ಏನೇನು ಬೇಕು ಅವ್ನ ಫ್ರೆಂಡ್ಸಿಗೆ ಕೊಡೋಕ್ಕೆ ಅದನ್ನು ತಕ್ಕೊಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಒಂದು ಸಿಂಪಲಾಗಿ ಒಂದು ಕೇಕ್ ತೊಗೊಳ್ಳೋಣ ಅಂತ ಅಷ್ಟೇ ಸದ್ಯಕ್ಕೆ, ಮತ್ತಿನ್ನೇನು ಪ್ಲ್ಯಾನಿಂಗ್ಸ್ ಇಲ್ಲ. <laughs> ಸೊ ಹೋಗೋಣ ಅಲ್ಲ ಈಗ. ಈಗ ಸ್ನಾನ ಮಾಡ್ಕೊಂಡು ಬಂದೆ. ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಬೆಳಗ್ಗೆಯಿಂದ ಏನೇ ಮಾಡಿದ್ರು ಕೆಲಸ ಮುಗಿಯಲ್ಲ. ಆ್ಯಂಡ್ ಮೋರ್ ಓವರ್ ನಾಳೆ ಬಟ್ಟೆ ಎಲ್ಲ ಒಗಿಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಒಗೆದ್ರೆ ಜಸ್ಟ್ ಒಂದೆರಡು ಒಗಿತೀನೇನೋ, ಅಷ್ಟು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ. ಬೇಗ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಅವನಿಗೆಲ್ಲ ರೆಡಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಹೋಗುತ್ತೆ ದಿನ ಅನ್ನೋದು ಗೊತ್ತಿಲ್ಲ. ನಾಳೆ ಪಾಡು ನಾಳೆಗೆ. ಫಸ್ಟ್ ಇವತ್ತು ಅವನನ್ನು ಕರ್ಕೊಂಡೋಗಿ ಅವನಿಗೆ ಏನು ಬೇಕು ಅದನ್ನು ತಕ್ಕೊಡೋಣ ಅಲ್ಲ. ಬನ್ನಿ ಮತ್ತೆ ಮತ್ತೆ ಯಾಕೆ ತಡ ಮಾಡೋದು? ಅವನು ಆಲ್ರೆಡಿ ಕಾಯ್ತಾ ಇದ್ದಾನೆ. ಆವಾಗಲೇ ಸ್ನಾನ ಮಾಡಿಕೊಂಡು, ನಾನು ಸ್ನಾನ ಮಾಡೋದು ಇಷ್ಟೊತ್ತಾಯಿತು. ಈಗ ಟೈಮ್ ಬಂದು 6:30. ಸೊ ನಾವೀಗ ಹೋಗಿ ಶಾಪಿಂಗ್ ಮಾಡಿಕೊಂಡು ಬರೋಣ. ಆ್ಯಂಡ್ ನಾಳೆ ಚಿಂಟು ಹೇಗೆ ಸೆಲೆಬ್ರೇಟ್ ಮಾಡ್ತಾನೆ ಬರ್ಡೇ ಅನ್ನೋದ್ರ ಬಗ್ಗೆ ನೋಡೋಣ. ಏನೂ ಪ್ಲ್ಯಾನ್ಸ್ ಇಲ್ಲ, ಆನೆಸ್ಟಾಗಿ ಹೇಳ್ತೀನಿ. ಅವ್ರ ಪಪ್ಪಾಗೆ ಹೇಳಿದೆ, ಏನು ಕತೆ, ನಾಳೆ ಬರ್ಡೇ ಚಿಂಟುದು, ಏನು ಕಾನ್ವರ್ಸೇಷನ್ಸ್ ಇಲ್ಲ, ಏನು ಟಾಕ್ಸ್ ಇಲ್ಲ, ನಿಂಗೆ ಗೊತ್ತಿದೆ, ನೀನು ಮಾಡು, ನಿಂಗೆ ಹೆಂಗೆ ಬೇಕು ಹಂಗೆ ಮಾಡು ಅಂತ. ನಾ ಏನು ಮಾಡಲಿ, ನಂಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಸೊ ಹಾಗಾಗಿ ನಮ್ಮ ಚಿಂಟು ಬರ್ಡೇನು ಫ್ಲಾಪ್ ಶೋನೇ ಮ್ಯಾಕ್ಸಿಮಮ್. ಬಟ್ ನೋಡೋಣ, ಹೇಳೋಕ್ಕಾಗಲ್ಲ, ಅವರಪ್ಪ ಸ್ವಲ್ಪ ಚೇಂಜ್ ಆಗಿ ಏನಾದರೂ ಅರೇಂಜ್ಮೆಂಟ್ಸ್ ಮಾಡ್ತಾನ ಅಂತ. ಸದ್ಯಕ್ಕಂತೂ ಇಷ್ಟೇ. ಬನ್ನಿ ಹೋಗೋಣ, ಈಗ ಶಾಪಿಂಗ್ ಮಾಡ್ಕೊಂಡು ಬರೋಣ. ಗೈಸ್, ಇವತ್ತು ನಾನು ಹೊಸ ಸ್ಪೆಕ್ಟಕಲ್ಸ್ ಹಾಕೋತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಆರ್ಡರ್ ಕೊಟ್ಟಿದ್ದೆ ಅಲ್ಲ ಮಾಡೋಕ್ಕೆ ಅಂತ, ತಗೊಂಡು ಬಂದಿದ್ದೀನಿ. ಬಟ್ ಅದನ್ನು ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ. ಸೊ ಇದ್ರ ಜೊತೆ ಕಂಬೈನ್ ಮಾಡಿ ಹಾಕೋಣ ಅಲ್ಲ, ಬನ್ನಿ ತೋರಿಸ್ತೀನಿ. ಗೈಸ್ ನೋಡಿ, ನನ್ನ ಸ್ಪೆಕ್ಸ್ ಹೀಗಿದೆ.
ಇದೇ ನನ್ನ ಹೊಸ ಸ್ಪೆಕ್ಟಕಲ್ಸ್. ಕಾಣಿಸ್ತಾ ಇದೆಯಾ? ಹಾಕ್ಕೊಳ್ಳೋಣ ಅಲ್ಲ ಇವತ್ತು ನಮ್ಮ ಚಿಂಟು ಬರ್ಡೇ ನೆನಪಾಗಿ. ಹೇಗಿದೆ ನನ್ನ ಸ್ಪೆಕ್ಟಕಲ್ಸ್? ಕಮೆಂಟ್ ಮಾಡಿ. ನಾ ಇವತ್ತು ಹಾಕೋತಾ ಇರಲಿಲ್ಲ, ನಮ್ಮ ಚಿಂಟು ಅಮ್ಮ ಹಾಕೊಮ್ಮ ಹಾಕೊಮ್ಮ ಅಂತ ಕೊಟ್ಟಿದ್ದಾನೆ. ಸೊ ನೋಡಿ ನನ್ನ ಹೊಸ ಸ್ಪೆಕ್ಸ್. ಹಳೇದೆಲ್ಲೋಯ್ತು, ಫುಲ್ ಸ್ಕ್ರ್ಯಾಚಸ್ ಆಗೋಗಿತ್ತು ಹಳೇದು, ಏನೂ ಕಾಣ್ತಾ ಇರಲಿಲ್ಲ.
ಬ್ಲ್ಯಾಕ್ ಫ್ರೇಮ್ ತಗೋಬೇಕಿತ್ತು, ಅದೇ ಚೆನ್ನಾಗಿ ಕಾಣುತ್ತೆ.
ಬ್ಲ್ಯಾಕ್ ಫ್ರೇಮ್ ಚೆನ್ನಾಗಿರಲಿಲ್ಲ, ಹಳೇದಾಗ್ಬಿಟ್ಟಿತ್ತು. ಸೊ ಚೇಂಜಸ್ ಇರಲಿ ಅಂದ್ಬಿಟ್ಟು ಈ ಸಲ ಇದು ತೊಗೊಂಡೆ. ಹಳೇದು ಫುಲ್ ಸ್ಕ್ರ್ಯಾಚಸ್ ಆಗಿದೆ ಗೈಸ್. ಇದನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲಂದ್ರಲ್ಲಿ ಇಡಬಾರ್ದು ಆ್ಯಂಡ್ ಹೇಗಂದ್ರೆ ಹಂಗೆ ಇಡಬಾರ್ದು, ಸ್ಕ್ರ್ಯಾಚಸ್ ಆಗುತ್ತೆ. ನೋಡೋಣ ಹೇಗೆ ಮೇಂಟೈನ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಹಳೇದಂತೂ ಯದ್ವಾ ತದ್ವಾ ಉಜ್ಜಾಕ್ಬಿಟ್ಟಿದ್ದೆ. ಬಾ ಹೋಗೋಣ. ಸೊ ಹೇಗಿದೆ ಕಮೆಂಟ್ ಮಾಡಿ. ಈ ಸ್ಪೆಕ್ ತೊಗೊಂಡು ಬಂದೆ, ಹೆಂಗೆ ತೊಗೊಬಂದೆ ಏನು ಅಂತ ಹೀಗೆ ಒಂದು ಜಲಕ್ ನೋಡ್ತಾ ಇರಿ. ಅಷ್ಟರಲ್ಲಿ ನಾವು ಟೌನ್ ರೀಚ್ ಆಗ್ತೀವಿ. ಬನ್ನಿ. ನಮ್ಮ ಅಪ್ಪಾಜಿಗೆ I operation ಮಾಡ್ಸೋಕ್ಕೆ ಹೋಗಿದ್ದೆ ಅಲ್ಲ, ಅವತ್ತಿನ ದಿನ ಎತ್ತಾಕೊಬಂದೆ. ಇವತ್ತು ಫುಲ್ ನಮ್ಮ ಚಿಂಟು ಏನು ಹೇಳ್ತಾನೆ ಆ ರೀತಿ ಕೇಳೋದು. ಬೋಟ್ ಇದೆಯಾ? ಜ್ಯೂಸ್ ಬೋಟ್ ಬೂಸ್ಟ್ ಕೊಡ್ತೀಯಾ?
ಅಲ್ಲ,
ಹಾರ್ಲಿಕ್ಸ್ ಅಪ್ಪಿ
ಅಲ್ಲ, ಅದು ಕೂಡ.
ಮತ್ತೆ ಚಾಕ್ಲೇಟ್ಸ್ ನೋಡ್ತೀಯಾ?
ಚಾಕ್ಲೇಟ್ಸ್ ಅದೇ ಚಂದ ಅಮ್ಮ, 10 ರೂಪಾಯಿಗೆ ಎಷ್ಟು ದೊಡ್ಡದು ಬರುತ್ತೆ ಇದು. 10 ರೂಪಾಯಿ ಎಷ್ಟು ದೊಡ್ಡದು ಬರುತ್ತೆ.
ಇದು ಇದೇ ತಗೋ.
ಅದೇ ಇದೇ ತಗೊಳ್ಳೋದು. ಇರ್ಬೇಕಲ್ಲ ಇರುತ್ತೆ, ಅಲ್ಲಿ ಎರಡೇ ಇದೆ ನೋಡು. ನೀನು ಇದು 25 ರೂಪಾಯಿ, 30 ರೂಪಾಯಿ ಏನೋ ಇದು.
ಕ್ರಿಸ್ಪ್ ಎಲ್ಲ ಕೊಡ್ತೀಯ? ಇದು ಪ್ಯಾಕ್ ಇದೆಯಾ? ಮಂಚ್ ಬಿಗ್ ಪ್ಯಾಕ್ಸ್.
ಕೇಳು, 100 ಚಾಕ್ಲೇಟ್ ಬೇಕಂತೆ.
ಇದು ಪ್ಯಾಕ್ ಇದೆಯಾ?
ಇದು ಎಷ್ಟು ಅದು?
ನೆಸ್ಲಿ ಕೊಡು.
ಅದೆಷ್ಟು?
15 ರುಪೀಸ್ ಅಲ್ಲ?
ಅದಿಲ್ಲ ಅಂದ್ರೆ ಇದು ಕೊಟ್ರೆ,
ಅದನ್ನೇ ಹೇಳಿದ್ದು ನೆಸ್ಲಿ.
ಇದಿಲ್ಲ ಅಂದ್ರೆ ಅದು ಕೊಟ್ರೆ.
ಇಲ್ಲ, 5 10.
ತಗೋ.
ಎಲ್ಲಾದ್ರೂ ಕೊನೆಗೆ ಇಲ್ಲೇ ಬಂದು ಬೀಳ್ತೀವಪ್ಪ.
ಕಿಟ್ಕ್ಯಾಟು ಕೊಡ್ಬೋದು.
ವೇಫರ್ಸು.
ಕೇಕ್ ಆಯಿತು, ವೇಫರ್ಸಾ?
ವೇಫರ್ಸ್, ಆಮೇಲೆ ಚಾಕ್ಲೇಟ್ 5 ರೂಪಾಯಿ ಚಾಕ್ಲೇಟ್ ಕೊಡೋದು.
ಚಾಕ್ಲೇಟ್ ಎಲ್ಲಿ?
ಐದು ಎರಡು ಕೊಡ್ತಿದ್ದೀವಲ್ಲ, 5 ರೂಪಾಯಿ ಮಂಚು. ಆಮೇಲೆ
ಮತ್ತೇನೆ? ಸಾಕು, ತ್ರೀ ಐಟಮ್ಸ್.
ಜ್ಯೂಸ್ ಒಂದು.
ಏ, ವೇಫರುವೆ ಮತ್ತು ಇದುವೆ, ಚಾಕ್ಲೇಟುವೆ ನೋ.
ಯಾಕೆ?
ವೇಫರ್ ಎಷ್ಟು?
ವೇಫರ್ 10.
ಹಾಂ, ಕೇಕು.
5.
ವೇಫರು, ಜ್ಯೂಸು ಸಾಕು, ಚಾಕ್ಲೇಟ್ ಬೇಡ.
ಚಾಕ್ಲೇಟ್ ಕೊಡಬೇಕು, ಹಂಗಾಗಲ್ಲ.
ಚಾಕ್ಲೇಟ್ ಒಂದೊಂದು ರೂಪಾಯಿ ಕೊಡು.
ಒಂದೊಂದು ರೂಪಾಯಿದ? ಅಟ್ಲೀಸ್ಟ್ 5 ರುಪೀಸ್ ಆದ್ರೂ ಕೊಡೋದ. ಯಾವತ್ತು ಬರುತ್ತೆ ನನ್ನ ಬರ್ಡೇ ಮತ್ತೆ?
ಏನು ಪುಟ್ಟ, ಒಂದೊಬ್ಬೊಬ್ರು 35 ರುಪೀಸ್.
ಏನಾಗಲ್ಲ, ಆಗುತ್ತೆ, ಏನಾಗುತ್ತೆ ಯಾವಾಗಲೂ.
ಆಯಿತು, ಒಂದು ಕೇಕು, ಒಂದು ಸ್ನಿಕ್ಕರು.
ಆಮೇಲೆ ಅದೊಂದು, ಮುಗೀತು.
Again it comes to 25 only.
ಏನು?
ಬಡ್ಜೆಟ್.
ಇಲ್ಲ, ಹಂಗಾದ್ರೆ ಏನು ಮಾಡೋಕೆ?
Take for 20.
20 ರೂಪಾಯಿಗೆ ಏನು ಬರ್ತದೆ ಅಂತ ಗೊತ್ತೀಯ?
20 ರೂಪಾಯಿಗೆ ಚಿನ್ನಮ್ಮ ಎಲ್ಲ ಬರುತ್ತೆ.
ಚಾಕ್ಲೇಟ್ ಕೊಟ್ಟು ಮಾತಾಡೋ.
ಪುಟ್ಟ, ನನಗದೊಂದು ವ್ಲಾಗ್ ಆಗತ್ತೆ.
ಅದೇನೆಲ್ಲ ಮಾತಾಡೋದೆಲ್ಲ?
ಹೌದು.
ಅದೇನು ಚಂದ.
40 piece, 40 piece.
40 ಇದೆಯಾ?
ಹಾಂ.
ಮೂರು ಬಾಕ್ಸ್ ತಗೊಳ್ಳೋದಾ?
ಮೂರು box.
10 ರುಪೀಸ್ದಲ್ಲ, 5 ರುಪೀಸ್ದು. ಸೊ 10 ರುಪೀಸ್ ಬೇಡ, 5 ರುಪೀಸ್ದು.
ಇವ್ರು ತಗೊಂಡ್ರು ಸಚಿನ್ ಅವ್ರು. 5 ರುಪೀಸ್ ಇಲ್ಲ.
ಇಲ್ಲ.
5 ರುಪೀಸ್ ಮಂಚಿದೆ.
ಇಲ್ಲ, ತಗೊಂಡಿದ್ದೀನಲ್ಲ ಸ್ನಿಕ್ಕರ್.
ಅದು ಒಂದೊಂದು ರೂಪಾಯಿ.
ಅಲ್ಲ, 5 ರುಪಿ.
10 ರೂಪಾಯಿ ಇರಬೇಕದು. ಇವ್ರ ಅಂಗಡಿ ಕಂಗಾಲ್ ಮಾಡಿಬಿಡೋದೇ ಇವತ್ತು. 10, 9, 8, 9, 10, 3, 6, 7, 8, 9, 10. ಇದು ಹತ್ತಾಯ್ತಮ್ಮ. Vanilla, 1, 2, 3, 4, 2, 3, 4, 5, 6, 6. ಅಯ್ಯೋ.
ಚಿಂಟು ಬಾಚ್ಕೋತಾ ಇದ್ದಾನೆ ಗೈಸ್.
1, 2, 3.
ನನ್ಗೇನೋ ವೇಫರ್ ಕೊಡಬೇಕು ಅಂತ ಇಷ್ಟ ಆಗೋಗಿದೆ.
7, 8, 9, 10, 11, 12, 13, 14, 15, 16.
ನಮ್ಮ ಚಿಂಟುಗೆ ಇಷ್ಟೊಂದೆಲ್ಲ ತಗೋತಾ ಇರೋದು ಅವನ ಫ್ರೆಂಡ್ಸಿಗೋಸ್ಕರ ತುಂಬ ಖುಷಿ ಆಗ್ತಾ ಇದೆ. ಅವನು ಅಮ್ಮ ಇಷ್ಟೊಂದು ಅಂತ ಇದ್ದಾನೆ. ಸೊ ಬನ್ನಿ ನೋಡೋಣ, ಏನೇನು ತಗೋತೀವಿ, ಏನೇನು ಮಾಡ್ತೀವಿ, ಎಷ್ಟು ಬಿಲ್ಲಿಂಗ್ ಆಗುತ್ತೆ ಅಂತೆಲ್ಲ ಹೇಳ್ತೀನಿ.
ಇವತ್ತು ನಮ್ಮ ಚಿಂಟು ಅವನ ಫ್ರೆಂಡ್ಸಿಗೋಸ್ಕರ ಕೊಡೋಕ್ಕೆ ಏನೆಲ್ಲ ತಗೊಂಡ ಗೊತ್ತಾ? ಎಲ್ಲ ಬರ್ಡೇ ಶಾಪಿಂಗ್ ಗೈಸ್. ಫ್ರೆಂಡ್ಸ್ಗೆ ಅಂದರೆ ಸುಮ್ಮನೆ ಅಲ್ಲ, ಬರ್ಡೇ ಅಂತ ಕೊಡ್ತಾ ಇರೋದಕ್ಕೆ. ಸೊ ವೇಫರ್ಸ್ ತೊಗೊಂಡ್ವು 190, ಆಮೇಲೆ ಒಂದು 80 ಫ್ರೂಟಿ ತೊಗೊಂಡ್ವು, ಆಮೇಲೆ ಮತ್ತೇನು ತೊಗೊಂಡ್ವು, ಮಫಿನ್ಸು ಬ್ರಿಟಾನಿಯಾದು, ಕೇಕ್ ತೊಗೊಂಡ್ವು. ಬರ್ಡೇ ಅಲ್ಲ, ಕೇಕ್ ಕೊಟ್ಟಿಲ್ಲ ಅಂದರೆ ಚೆನ್ನಾಗಿರುತ್ತಾ, ಹಾಗಾಗಿ ಕೇಕ್ ಸಹ ತೊಗೊಂಡ್ವು. ಒಟ್ಟು ಇಷ್ಟು 30 ರುಪೀಸ್ದಾಯಿತು. ಇನ್ನು 1 ರುಪೀದು ಪಲ್ಸ್ ಚಾಕ್ಲೇಟ್ ತೊಗೊಂಡ್ವು. ಸೊ ಟೋಟಲಿ 31 ರುಪೀಸ್. ನಮ್ಮ ಚಿಂಟು ಈಗ 13 ಇಯರ್ಸಿಗೆ ಕಾಲಿಡ್ತಾ ಇದ್ದಾನೆ. ಅದು 13, 1 3. ನಾವು ಶಾಪಿಂಗ್ ಮಾಡಿದ್ದು ಪರ್ ಹೆಡ್ಡಿಗೆ 31, ಅದ್ರ ಉಲ್ಟಾ ಮಾಡಿದ್ರೆ 31. ಚೆನ್ನಾಗಿದೆ ಅಲ್ಲ? ನನಗೆ ಇಷ್ಟ ಆಯಿತು. ನಿಮಗಿಷ್ಟ ಆಯಿತಾ? ನಾನು ಈ ನಂಬರ್ ಗೇಮ್ಸ್ ನಾನು ಈ ರೀತಿ ನಂಬರಲ್ಲಿ ಆಟ ಆಡ್ತಾ ಇರ್ತೀನಿ. ಸೊ ನನಗಿದು ತುಂಬ ಇಷ್ಟ, ಏನೋ ಒಂಥರ ಬಿಲೀವ್ ನನಗೆ. 13, 31, ಸೊ ಕರೆಕ್ಟಾಗಿ ಆಪ್ಟಾಗಿದೆ, ಪರ್ಫೆಕ್ಟ್ ಇದೆ ಅಪ್ಪಿ, ಇಷ್ಟು ಕೊಡು ನಿನ್ನ ಫ್ರೆಂಡ್ಸಿಗೆ ಅಂದ್ಬಿಟ್ಟು ಇಷ್ಟು ತಕೊಟ್ಟೆ ಇವತ್ತು. ಬರ್ತ್ಡೇ ಅಂದ್ಬಿಟ್ಟು ಸ್ಕೂಲ್ ವರ್ಕ್ ಮರೆಯೋಕ್ಕಾಗತ್ತಾ? ಅವನಿಗೆ ಅಸೈನ್ಮೆಂಟ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ಪೇಪರ್ಸ್ ತೊಗೋಬೇಕಿತ್ತು, ಅದನ್ನು ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ದಾನೆ. ನೋಡಿ ಬರ್ತಾ ಇದ್ದಾನೆ ಪೇಪರ್ ತೊಗೊಂಡು. ಅವನಿಗೆ ಇವಾಗೇನು ತಕ್ಕೊಟ್ಟೆ ಅಲ್ಲ, ಅದೆಲ್ಲ ಸ್ಕೂಲಿಗೆ. ಬಟ್ ಮನೇಲಿ ಕೇಕ್ ಕಟ್ ಮಾಡಿಸ್ತಾನೆ ಇದ್ದರೆ ಆಗತ್ತಾ? ಸೊ ಹಾಗಾಗಿ ಕೇಕ್ನ ವಿಚಾರಿಸ್ಕೊಂಡು ಬಾ ಅಂತ ಕಳಿಸ್ದೆ. ಅಷ್ಟರಲ್ಲಿ ಚಿಂಟು ಅವರಪ್ಪ ಅವನಿಗೆ ಕಾಲ್ ಮಾಡಿ, ಯಾವ ಕೇಕ್ ಬೇಕು ಕಳಿಸಿದ್ದೀನಿ ನೋಡು, ಕೆಲವೊಂದು ಫೋಟೋಸು ಅದರಲ್ಲಿ ಸೆಲೆಕ್ಟ್ ಮಾಡು ಅಂತ ಹೇಳಿ ಫೋನ್ ಮಾಡಿದ್ದ. ಹಾಗಾಗಿ ನಾವು ಕೇಕ್ ತೊಗೊಳ್ಳಿಲ್ಲ, ಹೇಗೋ ಅವರಪ್ಪ ತಗೋತಾ ಇದ್ದಾನೆ ಅಂತ. ಯಾರು ತಗೊಂಡ್ರೆ ಏನೋ ಅಲ್ಲ, ಒಟ್ಟ ಕೇಕ್ ಕಟ್ ಮಾಡಬೇಕು.
ಓ ನಡಿಯಮ್ಮ, ವಿಡಿಯೋ ಮಾಡ್ಕೊಂಡು ಕುತ್ಕೋಬೇಡ. ಅಲ್ಲಿ ಹೋಗಿ ಬಂದಿದ್ದೀನಿ ನಾನು.
ಗೈಸ್, ಕರೆಕ್ಟ್ ಟೈಮಿಗೆ ನಾವು ಬಂದ್ವು. ಚಿಂಟುದು ಡ್ರೆಸ್ಸು ಸಹ ಬಂದಿದೆ, ಪೂಮಾ. ಅವನಿಗಿಷ್ಟ ಆಯ್ತಂತೆ. ಇಷ್ಟ ಆಯ್ತಾ ಮಗನೇ? ಹ್ಯಾಪಿ? ಅವನಿಗೆ ಅಚಾನಕ್ಕಾಗಿ ಎಲ್ಲದೂ ಸಡನ್ ಸಡನ್ನಾಗಿ ಆಗ್ತಾಯಿದೆ. ಇಷ್ಟು ದಿನ ತುಂಬ ಸಪ್ಪಗಿದ್ದ, ಇವಾಗ ಅವ್ನಿಗೇನೇನೋ ಸರ್ಪ್ರೈಸ್ ಥರ ಆಗ್ಬಿಟ್ಟಿದೆ. ಅವ್ನು ಕೇಳಿದ್ದೆಲ್ಲ ಸಿಗ್ತಾ ಇದೆ ಅಲ್ಲ ಪುಟ್ಟ? ಅನ್ನಿಸ್ತಾ ಇದೆ ಏನಾ?
ಹಾಂ,
ಹ್ಯಾಪಿ ಇಲ್ಲ
ಆದ್ರೂ ಅರ್ಧಂಬರ್ಧ.
ಏನ?
ಅಪ್ಪಾಜಿ ಅಮ್ಮ ಯಾರು ಇಲ್ಲ ಅಂತ.
ಅಪ್ಪಾಜಿ ಅಮ್ಮಮ್ಮ ಬರ್ತಾರೆ ಮುಂದೆ ಯಾವತ್ತಾದರೂ ಒಂದಿನ, ಅಲ್ಲೇ ಯಾವತ್ತಾದರೂ ಒಂದಿನ ಸೆಲೆಬ್ರೇಟ್ ಮಾಡ್ಕೊಳ್ಳುವಂತೆ. ಚೆನ್ನಾಗಿದೆಲ್ಲ T shirts, Chintu T shirt guys. ಕೊನೆಗೂ ತರ್ಸೇ ಬಿಟ್ಟೆ ನೋಡಿ ನಾನು.
ಇದು ಚೆನ್ನಾಗಿದೆ.
ಅಲ್ಲ, ಇವತ್ತು ಸ್ನ್ಯಾಕ್ಸ್ ತಿಂದಿಲ್ಲ, ಊಟ ಬೇಡ ಅಂತ ಇದೆಯಲ್ಲ, ಬಾ.
ಬೇಡಮ್ಮ, ಬರೀಬೇಕು.
ಇದು ಒಂದೆರಡು ಅಮ್ಮ ಸಾರು ಮಾಡಿದ್ದೀನಿ, ಬೇಳೆ ಸಾರು ಮಾಡಿದ್ದೀನಿ, ಇಲ್ಲಿಗೆ ತಗೊಬರ್ಲಿ, ಕಲ್ಸ್ಕೊಬರ್ಲಿ?
ನನಗೆ ಬರೀಬೇಕಲ್ಲಮ್ಮ.
ಹಾಂ, ಕಲ್ಸ್ಕೊಬರ್ಲಿ?
ಆಯ್ತು.
ಹ್ಞೂ.
ನಮ್ಮ ಚಿಂಟುಗೆ ಬರ್ಡೇ ಶಾಪಿಂಗ್ ಮಾಡಿಸ್ದೆ ಅಲ್ಲ, ಸೊ ಆ ಖುಷಿಗೆ ಊಟನೇ ಸೇರ್ತಾ ಇಲ್ಲ, ಊಟ ಬೇಡ ಅಂತಿದ್ದ. ಜೊತೆಗೆ ಅಸೈನ್ಮೆಂಟ್ ಬೇರೆ ಇತ್ತಲ್ಲ, ಹಾಗಾಗಿ ಅದನ್ನು ಮಾಡ್ಕೊಳ್ಳೋ ಬ್ಯುಸಿನಲ್ಲಿದ್ದ. ಸೊ ಆದರೂ ಸಹ ಅಮ್ಮ ಅದೋಳು ಬಿಡೋಕ್ಕಾಗತ್ತಾ, ಅವನಿಗೆ ಊಟ ಮಾಡಿಸಿ ಮಲಗಿಸ್ದೆ. ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀನಿ. ಅವನಿಗೆ ಉಪ್ಪಿಟ್ಟು ಇಷ್ಟ ಅಲ್ಲ ಅವನು, ಸೊ ಉಪ್ಪಿಟ್ಟಂದರೆ ತುಂಬ ಇಷ್ಟಪಟ್ಟು ತಿಂತಾನೆ, ಹಾಗಾಗಿ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಫ್ರೆಶ್ ಆಗಿ ಅಂತ ಬಂದಿದ್ದೀನಿ.
Hey guys, good morning. ಇವತ್ತಿನ ದಿನ ನಮ್ಮ ಚಿಂಟು ಬರ್ಡೇ. ಆ ದೇವರು ನಮ್ಮ ಚಿಂಟುಗೆ ಆಯುರ ಆರೋಗ್ಯ ಕೊಟ್ಟು, ಸಿರಿ ಸಂಪತ್ತು ಕೊಟ್ಟು ಫುಲ್ ಹ್ಯಾಪಿಯಾಗಿಟ್ಟಿರಲಿ ಯಾವಾಗಲೂ ಸದಾಕಾಲ. ಬನ್ನಿ, ನಿಮ್ಮ ಆಶೀರ್ವಾದನೂ ಬೇಕು. ಸೊ ನೀವು ಅವನಿಗೆ ಒಂದ್ಸಲ ಪ್ರೇ ಮಾಡಿಬಿಡಿ, ಆಯಿತಾ? ಗೈಸ್, ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಅಂತ ಬಂದೆ. ಕಮ್ಮಿನೇ ಹಾಕೋಣ, ನಮ್ಮ ಚಿಂಟುಗೆ ಜಾಸ್ತಿ ಸೊಪ್ಪೆಲ್ಲ ಇರಬಾರ್ದು. ಬೇಡ. ಚಿಂಟು ನಾಳೆ ಏನು ತಿಂಡಿ ಬೇಕಪ್ಪ ಅಂದರೆ ಉಪ್ಪಿಟ್ಟು ಬೇಕಂತೆ. ಅದಕ್ಕೆ ಉಪ್ಪಿಟ್ಟಿಗೆ ಪ್ರಿಪ್ರೇಷನ್ಸ್ ಮಾಡಿಟ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಫಸ್ಟು ಮಾಡಿಟ್ಬಿಟ್ಟು, because stove ಮುಂದೆ ಎಲ್ಲ ಫುಲ್ ಮತ್ತೆ ಎಲ್ಲ ಸ್ವೆಟ್ ಆಗುತ್ತೆ. ಹಾಗಾಗಿ ಫಸ್ಟು ಉಪ್ಪಿಟ್ಟಿಗೆ ಪ್ರಿಪ್ರೇಷನ್ಸ್ ಮಾಡಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೋತೀನಿ.
ಫ್ರೂಟಿ ಎರಡು ಬಾಕ್ಸ್ ಬೇಕೇ ಬೇಕು. ಹಾಂ.
91 ಇರ್ಬೋದೇನೋ.
ಹಂಗಾರೆ ಇದು ಫುಲ್ ಐತ್ಲೆ.
ಎರಡು ತೆಗ್ದಿಡು, ಒಂದು ಸ್ಟ್ರಾಬೆರಿ, ಒಂದು ಪಿಂಕ್, ಒಂದು ಪರ್ಪಲ್. ಅದೇ ಹಂಗೆ ಫುಲ್ ಓಪನ್ ಮಾಡಬೇಡ, ಹಂಗೆ ಸೈಡಲ್ಲೇ ತಗೋ.
ಎಷ್ಟು ತಗೊಂಡಿದ್ದು?
ಆರೆಂಜ್ ಕಲರೇ ಹಾಕೊಂಡು ಹೋಗು. ಬಂದು ಬಿಚ್ಚಿಟ್ಬಿಟ್ಟು ಮತ್ತೆ ಸಂಜೆ ಅದು ಹಾಕೊಳ್ಳುವಂತೆ.
ಬೇಡ.
ಹೌದು.
ನಂಗೆ ಇಷ್ಟ ಇಲ್ಲ. ಏ, ನಂಗಮ್ಮ ಅದೇ ಒಂದೇ ಬಟ್ಟೆ ಎರಡೆರಡು ಕಡೆ ಹಾಕೊಳಕ್ಕೆ ಇಷ್ಟ.
ಬೇಕಾದ್ರೆ ಸಂಜೆ ಯೆಲ್ಲೋ ಕಲರ್ ಹಾಕೋ, ಡಸಂಟ್ ಮ್ಯಾಟರ್.
ಸ್ಕೂಲಿಗೆ ಯಾವ್ದಾದ್ರು ಹಳೇದು.
ಸ್ಕೂಲಿಗೆ ಆರೆಂಜ್ ಹಾಕೋಬಿಟ್ಟು.
ಆರೆಂಜ್ಗೆ
ಜೀನ್ಸ್ ಪ್ಯಾಂಟ್.
ಜೀನ್ಸ್ ಪ್ಯಾಂಟ್ ಚೆನ್ನಾಗಿ ಕಾಣುತ್ತೆ.
ನಮ್ಮ ಪುಟಾಣಿ ಚಿಂಟುದು ಪುಟಾಣಿ ಆಸೆನ ನಾನು ಫುಲ್ಫಿಲ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.